ಉತ್ತರ ಕರ್ನಾಟಕ ನಾಗರಿಕರ ಅಭಿವೃದ್ಧಿ ಸಂಘ ಮತ್ತು ಸ್ವಾಗತವನ್ನು ಕೋರ್ತೇನೆ. ಹಾಗೆ ಯಲಹಂಕ ಅಟ್ಟೂರು ಯಲಹಂಕ ಉತ್ತರ ಕರ್ನಾಟಕದ ಅಧ್ಯಕ್ಷರು ಸಹ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತೇನೆ. ಹಾಗೂ ನಮ್ಮ ಸಹಕಾರ ನಿರ್ದೇಶಕರಾದಂತಹ ತೋಟಪ್ಪ ಶೇಖ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತೇನೆ. ಹಾಗೂ ನಮ್ಮ ಹಿರಿಯ ನಿರ್ದೇಶಕರಾದಂತಹ ಮುರಳಿ ಸರ್ ಅವರು ಬಂದಿದ್ದಾರೆ. ಹಾಗೂ ಬಸವರಾಜ್ ಬಾಳೆಕಾಯಿ ಸರ್, ಲೋಹಿತ್ ಅವರು, ಆದಂತಹ ಡಾಕ್ಟರ್ ಮಹಾಂತೇಶ್ ಚರತಿಮಠ ಅವರು, ಬೆಂಗಳೂರು ನಗರದ ಖ್ಯಾತ ಹೃದಯ ತಜ್ಞರು, ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಉತ್ತರ ಕರ್ನಾಟಕ ನಾಗರಿಕರ ಅಭಿವೃದ್ಧಿ ಸಂಘದ ಕೋಶಾಧ್ಯಕ್ಷ ಕೊಡ್ತೇನೆ. ವಿಷಯ ಮಂಡನೆಗಿಂತ ಮುಂಚೆ ಒಂದು ನಿಮ್ಮಲ್ಲಿ ಒಂದು ಪ್ರಕಟಣೆಯ ಮನವಿ ಕೇಳ್ತಾ ಇದ್ವಿ. ನಮ್ಮ ನಮ್ಮ ಉತ್ತರ ಕರ್ನಾಟಕ ನಾಗರಿಕರ ಸಂಘ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಿವೃತ್ತ I A S ಅಧಿಕಾರಿಯಾದಂಥ ಮಣ್ಣಿಕಟ್ಟಿ ಸಾಹೇಬರು ಸ್ಥಾಪನೆ ಮಾಡಿದಂಥ ಸಂಘ. ಯಲಹಂಕದಲ್ಲಿ ಒಂದು ಬಹುತ್ವವಾದಂಥ ಒಂದು ನಮ್ದು ನಿವೇಶನ ಇದೆ, ಹತ್ತು ಸಾವಿರ ಸ್ಕ್ವೇರ್ ಫೀಟ್ ನಿವೇಶನ. ಅಲ್ಲಿ ಇದೇ ಮುಂದಿನ ತಿಂಗಳು ಇಪ್ಪತ್ತೈದನೇ ತಾರೀಕು ರೊಟ್ಟಿ ಪಂಚಮಿಯನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಹಾಗೂ ಉತ್ತರ ಕರ್ನಾಟಕದ ಎಲ್ಲ ಸಾಂಸ್ಕೃತಿಕ ಉಡುಗೆ ತೊಡುಗೆಗಳೊಂದಿಗೆ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಅದನ್ನು ಪತ್ರಿಕೆಗಳಲ್ಲಿ ಪ್ರಕಟಿಸುವ ಮೂಲಕ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಡ್ಬೇಕಾಗಿ ಕೇಳ್ತಾ ಇದ್ದೀನಿ. ಮುಖ್ಯ ವಿಷಯ ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯ ಏನು, ಈಗ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಬೇಕು ಅಂತ ಹೇಳಿ ಬಹು ಚರ್ಚೆ ಆಗ್ತಾ ಇದೆ. ಆ ಆ ವಿಷಯವಾಗಿ ನಾವು ಇವತ್ತು ಗೋಷ್ಠಿಯನ್ನು ಕರೆದಿದ್ದೇವೆ. ನಮ್ಮ ಪ್ರಮುಖ ಬೇಡಿಕೆ ಈ ಒಂದು ಏನು ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ, ಅದು ತುಮಕೂರು ಮತ್ತು ಶಿರಾ ಮಧ್ಯದಲ್ಲಿ ಮಾಡಿದ್ರೆ ನಮ್ಮ ಉತ್ತರ ಕರ್ನಾಟಕದ ಜನತೆಗೆ ಏನು ಪ್ರಾದೇಶಿಕ ಅಸಮತೋಲನದಿಂದ ಬಳಲ್ತಾ ಇದ್ದೀವಿ ಅದನ್ನು ಸರಿಪಡಿಸಿದಾಗುತ್ತೆ, ಆ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಒಂದು ಕೊಡುಗೆ ಆಗ್ತದೆ ಅಂತ ನಿಮ್ಮಲ್ಲಿ ಮಾಧ್ಯಮ ಮೂಲಕ ನಾವು ಜನಪ್ರತಿನಿಧಿಗಳನ್ನ ಒತ್ತಾಯ ಮಾಡೋದಕ್ಕೋಸ್ಕರ ಈ ಗೋಷ್ಠಿಯನ್ನ ನಾವು ಆಯೋಜನೆ ಮಾಡಿದ್ದೇವೆ. ಈ ಬಗ್ಗೆ ಸಂಕ್ಷಿಪ್ತವಾಗಿ ನಮ್ಮ ಹೋರಾಟ ಸಮಿತಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಮಹಾಂತೇಶ್ ಬಿ ಚರತಿಮಠ ಅವರು ನಿಮ್ಮನ್ನ ಬ್ರೀಫ್ ಮಾಡ್ತಾರೆ ಅಂತ ಹೇಳ್ತೀನಿ.
ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ಗೆ ಮತ್ತು ವಿದ್ಯಾರ್ಥಿಗಳಿಗೆ ಹೀಗೆಲ್ಲ ಮಾಡೋದ್ರಿಂದ ದೊಡ್ಡ ರೀತಿಯಲ್ಲಿ ಒಂದು ಅಂತಾರಾಷ್ಟ್ರೀಯ ಮಾರುಕಟ್ಟೆ ಕೂಡ ನಮ್ಮ ಉತ್ತರ ಕರ್ನಾಟಕದ ಭಾಗಕ್ಕೆ ಸಿಗ್ತದೆ. ಆಮೇಲೆ ಕೂಡ ರೈತರಿಗೆ, ಕೃಷಿ ಕಾರ್ಮಿಕರಿಗೆ, ನಿರುದ್ಯೋಗ ಯುವಕ ಯುವತಿಯರಿಗೆ ಆರ್ಥಿಕವಾಗಿ ಮಾಡಿಕೊಂಡು ನಮ್ಮ ಉತ್ತರ ಕರ್ನಾಟಕದ ಒಂದು ಸಮಗ್ರ ಅಭಿವೃದ್ಧಿಗೆ ಪೂರಕವಾದಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕಂತ ಹೇಳಿ ಈ ಒಂದು ಸಮಿತಿ ಮಾಡ್ಕೊಂಡಿದ್ವಿ. ಈಗ ಸುನೀಲ್ ಹೆಳವರ್ ಅವರು ಹೇಳಿದಂಗೆ ಹಾಗೆ ಕೂಡ ನಮ್ಮ ಎಲ್ಲ ಈ ಸಂಘದ ಒಂದು ಪದಾಧಿಕಾರಿಗಳು ಕೂಡ ಎಲ್ಲರೂ ಕೂಡ ಈ ವೇದಿಕೆ ಮೇಲೆ ಇದ್ದಾರೆ. ಬಹುಶಃ ತಮಗೆಲ್ಲ ಗೊತ್ತಿರುವುದಂತೆ ಬಹಳ ವಿಸ್ತೃತವಾಗಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದು. ಆ್ಯಕ್ಚುಲಿ ಎರಡನೇದಲ್ಲ, ಇದು extension of the second international airport. ಅಲ್ಲಿ ಮೂರು ಮತ್ತು ನಾಲ್ಕನೇ ಟರ್ಮಿನಲ್ ಮಾಡೋಕ್ಕಾಗಲ್ಲ, ಅಲ್ಲಿ ಸ್ಥಳಾವಕಾಶ ಇಲ್ಲ ಅಂತ ತಿಳ್ಕೊಂಡು ಇದನ್ನು ಬೇರೆ ಉದ್ದೇಶಿತವಾದಂಥ ಸುಮಾರು ಒಂದು ತೊಂಬತ್ತರಿಂದ ನೂರು ಕಿಲೋಮೀಟರ್ ಒಳಗಡೆ ವ್ಯಾಪ್ತಿಯಲ್ಲಿ ಇದನ್ನು ಮಾಡ್ಬೇಕಂತ ಹೇಳಿ ಅದು ಒಂದು ಏನಿದೆ ಒಂದು ಯೋಜನೆ, ಒಂದು ಯೋಜನೆ ಸರ್ಕಾರಕ್ಕೆ ಮತ್ತು ಬೋತ್ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ. ಈ ಇದು ಎರಡು ಎರಡು ಸಾವಿರದ ಮೂವತ್ತ್ಮೂರು ಮೂವತ್ತ್ನಾಲ್ಕನೇ ಇಸ್ವಿಲಿ ಆಗುವಂಥ ಒಂದು ಒಂದು ಸ್ಥಾಪನೆಯಾಗಿ ಕಾರ್ಯನಿರ್ವಹಿಸುವಂಥ ಒಂದು ವಿಮಾನ ನಿಲ್ದಾಣ. ಬಟ್ ಅದಕ್ಕೆ ಪೂರಕವಾಗಿ ಸುಮಾರು ಎಂಟತ್ತು ವರ್ಷಗಳ ಮುಂಚಿತವಾಗಿಯೇ ಅದ್ರ ಬಗ್ಗೆ ಎಲ್ಲ ಕಾರ್ಯಕ್ರಮಗಳ ಪ್ರಕ್ರಿಯೆಗಳು ಪ್ರಾರಂಭಗೊಳ್ತವೆ. ಆ ನಿಟ್ಟಿನಲ್ಲಿ ನಮ್ಮ ಉತ್ತರ ಕರ್ನಾಟಕದ ಜನರ ಪರವಾಗಿ, ನಮ್ಮ ಉತ್ತರ ಕರ್ನಾಟಕ ನಾಗರಿಕ ಅಭಿವೃದ್ಧಿ ಸಂಘದ ಹೋರಾಟ ಸಮಿತಿಯ ಪರವಾಗಿ ನಮ್ಮ ಭಾವನೆಗಳಿಗೂ ಕೂಡ ಸರ್ಕಾರ ಸ್ಪಂದಿಸಬೇಕು. ಮತ್ತು ಇದಕ್ಕೆ ಅನೇಕ ಗಣ್ಯರು, ಉದ್ದಿಮೆದಾರರು ಮತ್ತು ತಜ್ಞರು, ಚಿಂತಕರು, ಮಠಮಾನ್ಯಗಳು, ಮಠಾಧೀಶರು ಕೂಡ ನಮಗೆ ಏನು ಬೆಂಬಲವನ್ನು ನೀಡಿದ್ದಾರೆ. ಈಗಾಗಲೇ ಸುಮಾರು ಎರಡು ಮೂರು ನಾವು ಮೀಟಿಂಗ್ ಮಾಡಿ ಮತ್ತು ಸಂಬಂಧಪಟ್ಟಂತೆ ಏನು ಸಂಬಂಧಪಟ್ಟಂಥ ಎಲ್ಲ ರಾಜಕೀಯ ವ್ಯಕ್ತಿಗಳಿಗೆ, ರಾಜಕೀಯ ಪ್ರಮುಖರಿಗೆ, ಸರ್ಕಾರದಲ್ಲಿರೋರಿಗೆ ಮತ್ತು ವಿರೋಧ ಪಕ್ಷದಲ್ಲಿರೋರಿಗೆ ಎಲ್ಲರಿಗೂ ಕೂಡ ನಮ್ಮ ಮನವಿಯನ್ನು ನಾವು ಸಲ್ಲಿಸಿದ್ದೀವಿ. ಅದೇ ಕೂಡ ಅದೇ ಅದೇ ರೀತಿ ನಮ್ಮ ಸುನೀಲ್ ಹೇಳ್ದಂಗೆ ನೀವು ಏನು ಪತ್ರಿಕಾ ರಂಗ ಏನಿದೆ ನಮ್ಮ ಒಂದು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಇದು, the fourth pillar of our democracy. ನೀವು ಕೂಡ ಹೆಚ್ಚಿನ ರೀತಿಯಲ್ಲಿ ನಮ್ಮ ಉದ್ದೇಶಿತ ನಿಲ್ದಾಣವನ್ನು ಈ ಕಡೆ ಅಂದರೆ ತುಮಕೂರು ದಿಕ್ಕಿನಲ್ಲಿ ಮಾಡಿದರೆ ಯಾಕೆ ಮಾಡ್ಬೇಕಂತ ಹೇಳಿದರೆ ಅಲ್ಲಿ ಸಮಗ್ರವಾಗಿ ನಮ್ಮ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ
ನಮಗೆ ಬರೋದ್ರಲ್ಲಿ ಒಂದು ನೂರು ಕಿಲೋಮೀಟರ್ ಕಮ್ಮಿ ಆಗಿದೆ. ನಮ್ದು ಅದೇ ಒಂದು ಲಾಭ. ನಮಗೊಂದು ತುಮಕೂರು ಸಿರಾ ಅಂದ್ರೆ ಗೇಟ್ ಇದ್ದಂಗೆ, ನಮಗೆ ಉತ್ತರ ಕರ್ನಾಟಕ ಗೇಟ್ ಇದ್ದಂಗೆ. ಅದಕ್ಕೋಸ್ಕರ ಅವ್ರಿಗೋಸ್ಕರ ಕೇಳ್ತಾ ಹೊರತು ನಾವು ಉತ್ತರ ಕರ್ನಾಟಕ ನಮ್ಮ ಉತ್ತರ ಕರ್ನಾಟಕ ಕೊಡ್ರಿ ಅಂತ ಕೇಳಿಲ್ಲ. ಇಷ್ಟು ದಿವಸ ನಾವು ಇದನ್ನು ಬೇರೆ ಕೊಟ್ಟು ಕೊಟ್ಟು ನಾವು ಇಲ್ಲಿ ಹಿಂದುಳಿದಿದ್ದೇವೆ. ಇನ್ನು ಮುಂದೆ ಅದಕ್ಕೆ ಸ್ವಲ್ಪ ಚೇಂಜ್ ತರೋಣ ಅಂತ ಈಗ ಹೋರಾಟ ಸಮಿತಿ ಅಂತ ಮಾಡ್ಕೊಂತ ಇದ್ದಾರೆ ನಮ್ಮ ಡಾಕ್ಟರ್ ಅಧ್ಯಕ್ಷತೆಯಲ್ಲಿ. ಇನ್ನು ಮುಂದೆ ಉತ್ತರ ಕರ್ನಾಟಕದ ಏನೇ ಪ್ರಾಬ್ಲಮ್ ಬಂದರೂ ನಮ್ಮ ಹೋರಾಟ ಸಮಿತಿ ಅಲ್ಲಿರುತ್ತೆ. ಇನ್ನು ನಮ್ಮ ಮಿತ್ರರಿಗೆ ಬಂದು ಮೀಡಿಯಾ ಮೀಡಿಯಾ ಮಿತ್ರರಿಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ನಾವು ಎಲ್ಲ ಇದರಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ರೆ ಅದೇ ಒಂದು ಧ್ಯೇಯದಿಂದ ನಮ್ಮವರ ಡಾಕ್ಟರ್.
ಒಂದು ಪದಾಧಿಕಾರಿಗಳು, ಸಮಿತಿ ಪದಾಧಿಕಾರಿಗಳು ಸುನೀಲು ಅಂಗಡಿ ಮತ್ತು ಶಿವಾನಂದ್ ಅವರೆಲ್ಲ ಸುಮಾರು ಜನ ಬಂದಿದ್ದಾರೆ. ಬಹುಶಃ ಇವತ್ತು ನಾವು ಮಾಧ್ಯಮ ಇದು ಪ್ರೆಸ್ ಮೀಟ್ ಕರೆದಿದ್ದು ರಿಗಾರ್ಡಿಂಗ್ ಉದ್ದೇಶಿತ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕುರಿತು. ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ಇಪ್ಪತ್ತೈದರಿಂದ ಮೂವತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಉತ್ತರ ಕರ್ನಾಟಕದವರು ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ. ಬಟ್ ಅವರೆಲ್ಲ ಒಂದು ಏನಿದೆಯಲ್ಲ ಒಂದು ಅಭಿವೃದ್ಧಿಗೋಸ್ಕರ, ಅಂದರೆ ಈ ಏನು ಅಪ್ಕಮಿಂಗ್ ಏರ್ಪೋರ್ಟ್ ಅಂತ ಏನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ, that should happen towards the ಉತ್ತರ ಕರ್ನಾಟಕದ ದಿಕ್ಕಿನಲ್ಲೇ ಆಗಬೇಕು, ವಿಶೇಷವಾಗಿ ತುಮಕೂರು ಕಡೆ ಆಗಬೇಕು ಅನ್ನೋ ದೃಷ್ಟಿಯಿಂದ ತುಮಕೂರು ಮತ್ತು ಶಿರಾ ನಡುವೆ ಆದರೆ ಬಹುಶಃ ಸಮಗ್ರವಾಗಿ ಒಂದು ಇಪ್ಪತ್ತೆಂಟು ಜಿಲ್ಲೆಗಳಿಗೆ ಅದು ಕನೆಕ್ಟ್ ಆಗ್ತದೆ ಮತ್ತು ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಒಂದು ಪೂರಕವಾಗ್ತದೆ ಅಂತ ಹೇಳಿ ನಾವು ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ರಾಜಕೀಯ ಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಅಥವಾ ಮುಖ್ಯಮಂತ್ರಿಗಳಿಗೆ, ಹಾಗೆ ಕೂಡ ಉಪಮುಖ್ಯ ಉಪಮುಖ್ಯಮಂತ್ರಿಗಳಿಗೆ ಈ ಒಂದು ಮುಖಾಂತರ, ಒಂದು ಈ ಮಾಧ್ಯಮದ ಮುಖಾಂತರ ಅವರಲ್ಲಿ ನಾವು ಮನವಿ, ಕಳಕಳಿ ಮನವಿ ಮಾಡಿಕೊಳ್ತೇವೆ. ದಯವಿಟ್ಟು ನಮ್ಮ ಉತ್ತರ ಕರ್ನಾಟಕದ ದಿಕ್ಕಿನಲ್ಲಿ, ಇದು ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆದರೂ ಕೂಡ ಆ ದಿಕ್ಕಿನಲ್ಲಿ ಮಾಡಿ ಸಮಗ್ರವಾಗಿ ಉತ್ತರ ಕರ್ನಾಟಕದ ಒಂದು ಅಭಿವೃದ್ಧಿಗೆ ಪೂರಕವಾಗ್ತದೆ. ಮತ್ತು ಹಾಗೇ ಕೂಡ ಒಂದು ಪ್ರಾದೇಶಿಕ ಅಸಮತೋಲನ ಏನಿದೆಯಲ್ಲ ಅದು ಕೂಡ ಒಂದು ಬ್ಯಾಲೆನ್ಸ್ ಮಾಡಲಿಕ್ಕೆ ಒಂದು ಪೂರಕವಾಗಿ ಕೆಲಸ ಮಾಡ್ತದೆ ಅಂತೇಳಿ ನಿಮ್ಮ ಮುಖಾಂತರ ಅವರಲ್ಲಿ ನಮ್ಮ ಮನವಿಯನ್ನು ನಮ್ಮ ಉತ್ತರ ಕರ್ನಾಟಕದ ಹೋರಾಟ ಸಮಿತಿಯ ಅಭಿವೃದ್ಧಿ ಸಮಿತಿಯ ಪರವಾಗಿ ಅವರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ ಮತ್ತು ಮನವಿಯನ್ನು ಮಾಡಿಕೊಳ್ಳುತ್ತೇನೆ ಮತ್ತು ನಿಮ್ಮ ನಮ್ಮ ನಿವೇದ ನಿವೇದನೆಯನ್ನು ಅವರಿಗೆ ಹಂಚಿಕೊಳ್ತಾ ಇದ್ದೀವಿ.